ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಶ್ರೀ ಸಂಪತ್ ಶುಕ್ರವಾರ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಪೂಜೆಗೆ ಸಂಪತ್ ಶುಕ್ರವಾರ ವ್ರತ ಅಂತಲೂ ಕೂಡ ಕರೀತಾರೆ, ಹಾಗೆಯೇ ಶುಕ್ ಶುಕ್ರವಾರ ಗೌರಿ ವ್ರತ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಇವತ್ತು ನಾನು ನಿಮಗೆ ಒಂದು ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಾವು ಪೀಠದ ಸಿದ್ಧತೆ ಮಾಡ್ಕೋಬೇಕು. ನೀವು ದೇವರ ಮನೆಯಲ್ಲಾದರೂ ಪೂಜೆ ಮಾಡ್ಕೋಬೋದು, ಅಥವಾ ಸರಿಯಾದ ಒಂದು ಸ್ಥಳದಲ್ಲಿ ಉತ್ತರ ದಿಕ್ಕನ್ನು ನೋಡಿಕೊಂಡು ನೀವು ಆ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ನೀವು ಅಮ್ಮನವರ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ನೋಡಿ, ನಾನು ರಂಗೋಲಿ ಹಾಕಿದ್ದೇನೆ, ಅಷ್ಟದಳ ಪದ್ಮ ರಂಗೋಲಿ ಹಾಕಿದ್ದೇನೆ. ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಪ್ಲೇಟಿನೊಳಗೆ ಅಕ್ಕಿಯನ್ನು ಹಾಕಿದ್ದೇನೆ. ಮೂರು ಇಡಿ ಅಥವಾ ಐದು ಇಡಿ ಅಕ್ಕಿಯನ್ನು ಹಾಕೋಬೇಕು. ಅಕ್ಕಿಯ ಮೇಲೆ ಒಂದು ನಾನು ಮಂಡಲವನ್ನು ಬರಿತಾ ಇದ್ದೇನೆ. ಹಾಗೆಯೇ ಅದರ ಮೇಲೆ ನೀವು ಶ್ರೀ ಅಂತೇಳಿ ಕೂಡ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆಯಬಹುದು. ಹಾಗೆಯೇ ನಾವು ಒಂದು ಕಳಸ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಒಂದು ಕೆಲವೊಂದು ಮಂತ್ರಗಳು ಹೇಳ್ಕೊಂಡು ಹೇಳ್ಕೊಂಡು ನಾವು ಕಳಸ ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ನಾನು ಎರಡು ವಿಳೆದೆಲೆ ತೆಗೆದುಕೊಂಡಿದ್ದೇನೆ. ಆ ವಿಳೆದೆಲೆ ಮೇಲೆ ನಾನು ಶ್ರೀ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ಅಕ್ಷತೆನ ಹಾಕಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇನೆ. ಕಳಸದ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡಲೇಬೇಕು. ಇದು ನಾನು ಹೊಸ ಕಳಸವನ್ನಿಟ್ಟೆ ಪೂಜೆ ಮಾಡ್ತಾ ಇದ್ದೇನೆ. ಅಂದರೆ ನೀವು ದಿನನಿತ್ಯನೂ ಒಂದು ಪ್ರತಿನಿತ್ಯ ಒಂದು ಕಳಸ ಏನು ಇಡ್ತೀರೋ ಆ ಕಳಸವಲ್ಲ ಇದು. ಶುಕ್ರಗೌರಿ ಕಳಸ ಅಂತಲೇ ನಾವು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅದರಲ್ಲಿ ನಾವು ನೀರನ್ನು ಹಾಕಿ ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ಕಳಸಕ್ಕೆ ನಾವು ಕಂಕಣವನ್ನು ಕಟ್ಟಬೇಕು. ನಾನು ಕಂಕಣವನ್ನು ಕಟ್ಟಿಲ್ಲ. ನೋಡಿ, ಹಾಗೆ ನಾವು ಏನು ರಂಗೋಲಿ ಹಾಕಿರ್ತೇವೋ ರಂಗೋಲಿ ಮೇಲೆ ಸ್ವಲ್ಪ ಮಟ್ಟಿಗೆ ಜಾವತ್ ಪೌಡರನ್ನು ಹಾಕಿ ನಂತರದಲ್ಲಿ ನಾವು ಅಕ್ಕಿಯನ್ನು ಇಟ್ಟು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಕಳಸದಲ್ಲಿ ನಾವು ಹಾಕುವಂಥ ವಸ್ತುಗಳು ತುಂಬ ಬಹುಮುಖ್ಯವಾದದ್ದು. ನೋಡಿ, ಕಳಸಕ್ಕೆ ಹಾಕುವಂಥ ನೀರು ಆದಷ್ಟು ಶುದ್ಧವಾಗಿರಲಿ, ಅಂದರೆ ಹೊರಗಿಂದ ತೆಗೆದುಕೊಂಡು ಬಂದು ಹಾಕಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಕಳಸಕ್ಕೆ ಏನೆಲ್ಲ ವಸ್ತುಗಳು ಹಾಕಬೇಕು ಅಂತಂದರೆ ನಾವು ಮೊದಲು ಅರಿಶಿಣ, ಕುಂಕುಮ, ಗಂಗಾಜಲ ಹಾಕಿರ್ತೇವೆ. ಅದರ ಜೊತೆಲಿ ಹಸುವಿನ ಗಂಜಲ, ಹಾಗೆಯೇ ಅದರ ನಂತರದಲ್ಲಿ ಒಂದು ಅಥವಾ ಎರಡು ಯಾಲಕ್ಕಿ, ಆಮೇಲೆ ಬೆಲ್ಲವನ್ನು ಹಾಕಲೇಬೇಕು. ಬೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಒಂದು ತುಂಡಷ್ಟು ಬೆಲ್ಲ, ಆಮೇಲೆ ಅರಿಶಿಣದ ಕೊಂಬು, ಅರಿಶಿಣ ಕುಂಕುಮ, ಒಂದು ಅಡಿಕೆ, ಆಮೇಲೆ ಪಚ್ಚ ಕರ್ಪೂರ, ಇದಿಷ್ಟನ್ನು ನಾವು ಆ ಕಳಸದ ಒಳಗೆ ಹಾಕಬೇಕಾಗುತ್ತದೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಅಷ್ಟರ ಮಟ್ಟಿಗೆ ಹಾಕಿದ್ರೆ ಸಾಕು. ಈ ಸಂಪತ್ ಗೌರಿ ಪೂಜೆ ಮಾಡಬೇಕಾದ್ರೆ ಇಷ್ಟು ವಸ್ತುಗಳನ್ನು ಹಾಕಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆ ಕಳಸ ಪ್ರತಿಷ್ಠಾಪನೆ ಅಂತ ಸಮಯದಲ್ಲಿ ನೀವು ಐದು ವಿಳೆದೆಲೆ, ಹಾಗೆಯೇ ಅದರ ಜೊತೆಲಿ ಒಂದು ಮಾವಿನ ಕುಡಿಯನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಕಳಸ ಪ್ರತಿಷ್ಠಾಪನೆಗಿಂತ ಮುಂಚೆ ನಾವು ಮೊದಲು ಏನು ಮಾಡಬೇಕು ಅಂದರೆ ಗಣೇಶನ ಒಂದು ಪೂಜೆ ಮಾಡ್ಕೋಬೇಕು. ಅಂದರೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ ಅಂತೇಳಿ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಕಳಸವನ್ನು ಇಡುವಂಥ ಸಂದರ್ಭದಲ್ಲಿ ವಿಳೆದೆಲೆ ಇಡ್ತೀರಾ. ಅದಕ್ಕೂ ಮುಂಚೆ ನೀವು ಏನು ಮಾಡಬೇಕು ಅಂತಂದರೆ ಕಳಸವನ್ನು ಮುಟ್ಟಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರುಹು ಅಂತ ಹೇಳಿ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಂಡು ಕಳಸವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು, ಅಂದರೆ ಕಳಸದೊಳಗೆ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಐದು ವೀಳ್ಯದೆಲೆ ಇಟ್ಟು ಒಂದು ಮಾವಿನ ಕುಡಿಯನ್ನು ಇಟ್ಟು ಒಂದು ಕಾಯಿಯನ್ನು ಇಡಬೇಕು. ಈ ಕಾಯಿ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಇದನ್ನು ನೀವು ಪ್ರತಿ ವಾರವೂ ಕೂಡ ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡ್ಕೋಬೋದು. ಇಲ್ಲ ಅಂತಂದರೆ ಅದೇ ಕಾಯಿಯನ್ನು ತೆಗೆದಿಟ್ಕೊಂಡು ಕೊನೆಯ ವಾರದಲ್ಲಿ ಪೂಜೆ ಮಾಡ್ಕೋಬೋದು. ಈ ಬಾರಿ ಬಂದಿರುವಂಥ ಸಂಪತ್ ಶುಕ್ರವಾರ ಐದು ಶುಕ್ರವಾರಗಳಾಗಿರ್ತದೆ. ಈಗ ಜುಲೈ ಇಪ್ಪತ್ತೈದನೇ ತಾರೀಕಿಗೆ ನಮಗೆ ಪ್ರಾರಂಭವಾಗಿರುವಂಥ ಸಂಪತ್ ಶುಕ್ರವಾರ ಅಂದರೆ ಶುಕ್ರಗೌರಿ ಪೂಜೆಯು ಆಗಸ್ಟ್ ಒಂದು ಮತ್ತು ಎಂಟು ಹದಿನೈದು ಮತ್ತು ಇಪ್ಪತ್ತೆರಡನೇ ತಾರೀಕಿಗೆ ಕೊನೆಗೊಳ್ಳುತ್ತದೆ. ಈ ಬಾರಿ ನಮಗೆ ಐದು ಶುಕ್ರವಾರಗಳು ಸಿಕ್ಕಿದೆ. ಹಾಗೆ ನೋಡಿ, ಗೆಜ್ಜೆ ವಸ್ತ್ರ ಹಾಕಿ ಅಮ್ಮನವ್ರಿಗೆ ಮಾಂಗಲ್ಯ ಹಾಕಿ, ಜೊತೆಲಿ ನಿಮ್ಮ ಮನೇಲಿ ಎಷ್ಟು ಆಭರಣ ಇರುತ್ತೋ ಸ್ವಲ್ಪ ಮಟ್ಟಿಗಾದ್ರೂ ಒಂದು ಸ್ವಲ್ಪ ಆಭರಣನ ಹಾಕಿ ಮುಖಪದ್ಮವನ್ನು ಹಾಕಬೇಕಾಗುತ್ತದೆ. ಮುಖಪದ್ಮ ವರಮಹಾಲಕ್ಷ್ಮಿಗೆ ಹಾಕ್ತಿರಲ್ಲ, ಅದೇ ಮುಖಪದ್ಮವನ್ನು ಹಾಕಿ ನೀವು ಅಲಂಕಾರ ಮಾಡ್ಬೋದು. ಇನ್ನು ಈಗ ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ಆದಷ್ಟು ಮಲ್ಲಿಗೆ ಹೂವು, ಕೆಂಪು ಹೂವು, ಈ ಥರ ಸಂಪಿಗೆ ಹೂವು, ಈ ಥರ ಹೂವಿಂದ ಅಲಂಕಾರ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ನೋಡಿ, ಕಳಸದ ಸಿದ್ಧತೆಲ್ಲ ಆದ ಮೇಲೆ ಕಳಸವನ್ನು ಮುಟ್ಟಿ ನೀವು ಶುಕ್ರಗೌರಿನ ಆಹ್ವಾನ ಮಾಡ್ಕೋಬೇಕು. ಅದು ಯಾವ ರೀತಿ ಅಂತಂದರೆ, ನಮಸ್ತೆಸ್ತು ಮಹಾಮಾಯೆ ಶ್ರೀ ಪೂ ಶ್ರೀ ಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮಸ್ತುತೆ ಅಂತ ನೀವು ಹೇಳ್ಕೊಂಡು ಆ ಶುಕ್ರಗೌರಿಯ ಒಂದು ನೆನ್ ಒಂದು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆ ನಿಮಗೆ ಆ ಒಂದು ಒಂದು ಸ್ಲೋ ಸ್ತೋತ್ರವನ್ನು ಹೇಳ್ಕೊಳ್ಳೋದು ಬರದೇ ಹೋದರೆ ಇದಂತೂ ತುಂಬಾ ಸುಲಭ. ಶುಕ್ರಗೌರಿ ಆವಾಯಾಮಿ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೈ ತ್ರೈಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಅಂತೇಳಿ ಒಂದು ನೀವು ನಮಸ್ಕಾರ ಮಾಡಿಕೊಂಡು ಶುಕ್ರಗೌರಿಗೆ ನೀವು ಒಂದು ಅಕ್ಷತೆ ಮತ್ತು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೀವು ಈಗಾಗಲೇ ಪ್ರಾರಂಭದಲ್ಲೇ ನೀವು ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಕಳಸ ಪ್ರತಿಷ್ಠಾಪನೆ ಮಾಡಿರ್ತೀರಿ. ಕಳಸ ಎಲ್ಲ ಸಿದ್ಧತೆ ಆದ ಮೇಲೆ ಕಳಸವನ್ನು ಮುಟ್ಟಿ ನೀವು ಈ ನನಗೆ ತಿಳಿಸ್ಕೊಟ್ನಲ್ಲ ಆ ಒಂದು ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನಂತರದಲ್ಲಿ ಕಳಸದ ಮುಂದೆ ಲಕ್ಷ್ಮೀ ಅಮ್ಮನವರ ಒಂದು ವಿಗ್ರಹ ಮತ್ತು ಗಣೇಶನ ವಿಗ್ರಹವನ್ನು ಇಟ್ಟು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಹಾಗೆ ಒಂದು ಡಜನ್ ಬಳೆ, ಆ ಒಂದು ಬಳೆಯನ್ನು ನೀವು ಪ್ರತಿ ವಾರವೂ ಅದೇ ಒಂದು ಡಜನ್ ಬಳೆಯನ್ನು ತೆಗೆದಿಟ್ಕೊಂಡು ಪ್ರತಿ ವಾರವೂ ನೀವು ಪೂಜೆಗೆ ಅದನ್ನೇ ಉಪಯೋಗಿಸ್ಕೋಬಹುದು. ನೋಡಿ, ಇದಿಷ್ಟು ಪೂರ್ವ ಒಂದು ಪೂಜೆಯ ಸಿದ್ಧತೆಗಳು. ಸಂಪತ್ ಶುಕ್ರವಾರ ಅಥವಾ ಶುಕ್ರಗೌರಿ ನೀವೇನು ಕರಿತೀರೋ ಆ ಒಂದು ಪೂಜೆಯ ಪುಸ್ತಕ ಜೊತೆಯಲ್ಲಿ ಪ್ರಸಾದ, ಹಾಗೆಯೇ ದೀಪಾರಾಧನೆ ಬಗ್ಗೆ ಹೇಳಲೇಬೇಕು. ನಿಮ್ಗೆ ಆದರೆ ಬೆಲ್ಲದ ದೀಪಾರಾಧನೆ ಮಾಡ್ಕೊಳ್ಳಿ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬೆಟ್ಟದ ನಲ್ಲಿಕಾಯಿ ದೀಪ ಸಿಕ್ಕರೆ ಅದನ್ನು ನೀವು ದೀಪವನ್ನು ಸಿದ್ಧತೆ ಮಾಡ್ಕೋಬೋದು. ನಾನು ಎರಡು ತುಪ್ಪದ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ತುಪ್ಪದ ಒಳಗೆ ನಾನು ಎರಡೆರಡು ಲವಂಗ ಮತ್ತು ಒಂದು ಯಾಲಕ್ಕಿಯನ್ನು ಹಾಕಿದ್ದೇನೆ. ಲಕ್ಷ್ಮಿಯ ಅನುಗ್ರಹ ಪಡೆಯಲು ಆರ್ಥಿಕ ಸಮಸ್ಯೆ ಏನೇ ಇದ್ರೂ ಕೂಡ ನಿವಾರಣೆ ಆಗಲು ನಾವು ಈ ರೀತಿ ತುಪ್ಪದ ಬ ಒಂದು ದೀಪದೊಳಗೆ ನಾವು ಈ ಒಂದು ವಸ್ತುವನ್ನು ಹಾಕಿ ದೀಪಾರಾಧನೆ ಮಾಡಿದರೆ ನಮ್ಮ ಕಷ್ಟಗಳ ಪರಿಹಾರ ಆಗುತ್ತೆ. ಕಾಮಾಕ್ಷಿ ದೀಪಕ್ಕೂ ಕೂಡ ಹಾಕಬಹುದು. ಆಮೇಲೆ ಕೆಂಪು ನೀರಿನ ಆರತಿ, ಇದು ಪ್ರತಿ ವಾರವೂ ಕೂಡ ನೀವು, ಯಾಕಂದರೆ ನಾವು ಸಂಪತ್ ಶುಕ್ರವಾರ ಪೂಜೆ ಮಾಡ್ತಾ ಇರೋದ್ರಿಂದ ಲಕ್ಷ್ಮಿ ನಾವು ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡಿರ್ತೇವೆ. ಸೊ ಹಾಗಾಗಿ ನಾವು ಆದಷ್ಟು ನಾನು ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಕೆಂಪು ಆರತಿ ಮಾಡುವುದು ಒಳ್ಳೆಯದು. ಹಾಗಾಗಿ ಕೆಂಪು ನೀರಿನ ಆರತಿಯನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಇದಿಷ್ಟು ಪೂಜೆಯ ಸಿದ್ಧತೆಗಳು. ಹಾಗೆ ಹಣ್ಣು ಅಂತ ಬಂದಾಗ ಐ ರೀ ಐದು ರೀತಿಯ ಹಣ್ಣುಗಳು, ಎಷ್ಟು ಸಾಧ್ಯನೋ ಅಷ್ಟು ಹಣ್ಣುಗಳನ್ನು ನೀವು ಅವತ್ತಿನ ದಿವಸ ಪೂಜೆಗೆ ಇಟ್ಟು ಮಾಡ್ಕೋಬೋದು. ಇನ್ನು ಪ್ರಸಾದ ಅಂತ ಬಂದಾಗ ಇದು ಶುಕ್ರವಾರ ಆಗಿರೋದ್ರಿಂದ ನಿಮಗೆ ಅವತ್ತಿನ ದಿವಸ ಸಿಹಿ ಪೊಂಗಲ್ ಮಾಡ್ಕೋಬೋದು, ಕೇಸರಿ ಬಾತ್ ಮಾಡ್ಕೋಬೋದು, ಅಥವಾ ಹೆಸರುಬೇಳೆ ಪಾಯಸ ಮಾಡ್ಬೋದು. ಅಮ್ಮನವ್ರಿಗೆ ಪ್ರಿಯವಾದದ್ದು ಹೆಸರುಬೇಳೆ ಪಾಯಸ. ಹಾಗೆಯೇ ದಾಳಿಂಬೆ ಹಣ್ಣನ್ನು ಕೂಡ ನೀವು ಪೂಜೆಗೆ ಇಟ್ಟು ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದರ ಜೊತೆಯಲ್ಲಿ ಗಣೇಶ ಮತ್ತು ಲಕ್ಷ್ಮೀ ಅಮ್ಮನವ್ರು ಇಬ್ಬರನ್ನೂ ಇಟ್ಟು ನೀವು ಒಂದು ಪಂಚಾಮೃತ ಅಭಿಷೇಕ ಮಾಡಿಕೊಂಡು ಈ ಪೂಜೆಯನ್ನು ಪ್ರಾರಂಭ ಮಾಡಿದರೆ ಇನ್ನೂ ಒಳ್ಳೆಯದು. ನಮಗೆ ಈಗ ಶುಕ್ರವಾರ ಈಗಾಗಲೇ ಹೇಳಿದಾಗ ಐದು ಶುಕ್ರವಾರಗಳು ಬರುತ್ತೆ ನೋಡಿ. ಈ ಸಂಪತ್ ಶುಕ್ರವಾರ ಪುಸ್ತಕದಲ್ಲಿ ಏನಪ್ಪ ಅಂತಂದರೆ ನಿಮಗೆ ಅಷ್ಟೋತ್ತರದಿಂದ ಹಿಡಿದು ಪೂಜೆಯ ವಿಧಾನ, ಹಾಗೆ ಕತೆ ಅಂತೂ ತುಂಬ ಬಹುಮುಖ್ಯವಾದದ್ದು. ಆ ಕತೆ ನೀವು ಓದ್ಕೊಂಡ್ರೆ ನಿಮ್ಗೆ ಇನ್ನೂ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗಾಗಿ ಕತೆ ಸಮೇತ ಇದೆ ನೋಡಿ. ನಿಮ್ಗೆ ಅಷ್ಟೋತ್ತರ ತಿಳಿಸ್ಕೊಡ್ತಾ ಇದ್ದೇನೆ. ಅಷ್ಟೋತ್ತರ ನಿಮ್ಗೆ ಇದ್ರಲ್ಲಿ ಸಿಗದೆ ನಿಮಗೆ ನಿಮ್ಮ ಹತ್ರ ಪುಸ್ತಕ ಇಲ್ಲ ಅಂತಂದರೆ ನೀವು ಗೂಗಲಲ್ಲಿ ಅಥವಾ ಲಕ್ಷ್ಮೀ ಅಷ್ಟೋತ್ತರ ಪುಸ್ತಕ ಇದ್ದರೆ ಅದರಲ್ಲೇ ನೀವು ಓದ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಅಷ್ಟೋತ್ತರ ಯಾವ ರೀತಿ ಇರುತ್ತೆ ಅಂದರೆ ಓಂ ಪ್ರಕೃತಾಯ ನಮಃ, ವಿಕೃತಾಯ ನಮಃ, ಸರ್ವಭೂತ ಪ್ರದಾಯ ನಮಃ, ಶ್ರದ್ಧಾಯ ನಮಃ, ಈ ರೀತಿಯಾಗಿ ಅಷ್ಟೋತ್ತರ ಇರುತ್ತೆ. ಅಷ್ಟೋತ್ತರ ಹೇಳ್ಕೊಂಡು ನೀವು ನಂತರದಲ್ಲಿ ನೀವು ಕ ಒಂದು ಮಂಗಳಾರತಿಯನ್ನು ಮಾಡ್ಕೋಬೋದು. ನೋಡಿ, ನಾನು ದೀಪಾರಾಧನೆ ಕೂಡ ಮಾಡಿದ್ದೇನೆ. ಅದರ ಜೊತೆಲಿ ಮೊದಲು ನಾವು ಅಷ್ಟೋತ್ತರಕ್ಕಿಂತ ಮುಂಚೆ ಅಮ್ಮನವರಿಗೆ ಒಂದು ಸ್ವಲ್ಪ ಅಕ್ಷತೆ ಮತ್ತು ಒಂದು ಹೂವನ್ನು ಇಟ್ಟು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಒಂದು ಅರ್ಚನೆಯನ್ನು ಪ್ರಾರಂಭ ಪ್ರಾರಂಭ ಮಾಡಬೇಕಾಗುತ್ತದೆ. ಶುಕ್ರವಾರ ಆಗಿರೋದ್ರಿಂದ ಕುಂಕುಮ ಅರ್ಚನೆ ಒಳ್ಳೆಯದು. ಕುಂಕುಮ ಅರ್ಚನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಅಷ್ಟೋತ್ತರ, ಗೌರಿ ಅಷ್ಟೋತ್ತರ ಹೇಳಿದ್ನಲ್ಲ, ನೂರ ಎಂಟು ಪ್ರಕೃತಾಯ ನಮಃ ವಿಕೃತಾಯ ನಮಃ ಅಂತ ಪ್ರಾರಂಭವಾಗುತ್ತೆ. ಅಲ್ಲಿಂದ ನೀವು ನೂರ ಎಂಟು ಬಾರಿ ನೀವು ಆ ಒಂದು ಅಮ್ಮನವರ ಅಷ್ಟೋತ್ತರವನ್ನು ಹೇಳ್ಕೊಂಡು ನಂತರದಲ್ಲಿ ನೀವು ಏನು ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿರ್ತೀರೋ, ಈಗ ತುಪ್ಪದ ದೀಪ ಅಥವಾ ನೆಲ್ಲಿಕಾಯಿ ದೀಪ, ಅಕ್ಕಿ ಹಿಟ್ಟಿನ ದೀಪ, ಯಾವ ಒಂದು ದೀಪವನ್ನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆ ಒಂದು ದೀಪವನ್ನು ಬೆಳಗಿ ನಂತರದಲ್ಲಿ ಅಮ್ಮನವ್ರಿಗೆ ಪ್ರಸಾದವನ್ನು ತೋರಿಸಿ ಆಮೇಲೆ ನೀವು ಏನು ಸಂಕಲ್ಪ ಮಾಡಿಕೊಂಡು ಒಂದು ಕಾಯಿ ಇಟ್ಟಿರ್ತೀರೋ ಅದೇ ಒಂದು ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡ್ಕೋಬೇಕಾಗುತ್ತದೆ. ನೋಡಿ, ಈ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಸಂಪತ್ತು ಅಭಿವೃದ್ಧಿ ಅಷ್ಟೇ ಅಲ್ಲದೇ ಕುಟುಂಬದ ಒಂದು ಸುಖ ಶಾಂತಿಗೋಸ್ಕರ ನಾವು ಈ ಒಂದು ಪೂಜೆ ಮಾಡಿಕೊಳ್ಳೋದು ತುಂಬ ತುಂಬಾ ಒಳ್ಳೆಯದು. ಹೆಸರಿನಲ್ಲೇ ಇರುವಂತೆ ಸಂಪತ್ ಶುಕ್ರವಾರ ಶುಕ್ರಗೌರಿ ಅಂತಲೇ ಹೆಸರಿನಲ್ಲಿರುವಂತೆ ನಮಗೆ ಸಂಪತ್ತು ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಹಾಗೆಯೇ ಅವಿವಾಹಿತರು ಕೂಡ ನಮಗೆ ಮದುವೆ ಆಗಲಿ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಈ ಒಂದು ಪೂಜೆ ಮಾಡೋದ್ರಿಂದನೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಸಂತಾನ ಅಪೇಕ್ಷೆ ಉಳ್ಳವರು ಕೂಡ ಈ ಒಂದು ಪೂಜೆನೂ ಮಾಡಿ ನಿಮ್ಮ ಒಂದು ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಹೋಗುತ್ತೆ. ಏನಾದರೂ ಗೃಹ ದೋಷ ಇತ್ತು ಅಂತಂದರೆ ಮನೆಯಲ್ಲಿ, ಆಮೇಲೆ ಸಾಲದ ಸಮಸ್ಯೆ ಇತ್ತು ಅಂತಂದರೆ ಇವೆಲ್ಲವನ್ನೂ ನಾವು ಕೇಳಿಕೊಂಡು ನಾವು ಈ ಒಂದು ಪೂಜೆ ಮಾಡೋದ್ರಿಂದ ಖಂಡಿತ ನಮ್ಮ ಕಷ್ಟಗಳು ಕೂಡ ಪರಿಹಾರ ಆಗ್ತಾ ಹೋಗುತ್ತದೆ. ನಮಗೆ ವರ್ಷಕ್ಕೊಮ್ಮೆ ಬರುವಂಥದ್ದು ಶ್ರಾವಣ ಮಾಸದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಎಷ್ಟು ವಾರ ಸಿಗುತ್ತೋ ಅಷ್ಟು ವಾರಗಳು ಪೂಜೆ ಮಾಡಿ. ಈಗ ಒಂದು ಪಕ್ಷದಲ್ಲಿ ನಿಮಗೆ ಈಗ ಒಂದು ಒಂದು ವಾರ ಪೀರಿಯಡ್ಸ್ ಬಂತು ಅಂದರೆ ಅದನ್ನು ಮುಗಿಸ್ಕೊಂಡು ನಂತರದಲ್ಲಿ ನೀವು ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಹಾಗೆಯೇ ಪ್ರತಿ ವಾರವೂ ಕೂಡ ಇದೇ ರೀತಿಯೇ ಪೂಜೆ ಮಾಡ್ಕೋಬೇಕಾಗುತ್ತದೆ. ಇನ್ನು ವಿಸರ್ಜನೆ ಅಂತ ಬಂದಾಗ ಯಾವಾಗ ವಿಸರ್ಜನೆ ಮಾಡಬೇಕು ಅಂತಂದರೆ ಶುಕ್ರವಾರ ರಾತ್ರಿ ನೀವು ವಿಸರ್ಜನೆ ಮಾಡ್ಬೋದು. ಆದರೆ ಏನಾದರೂ ನಿಮಗೆ ತುಂಬಾ ಹೊರಗೆ ಹೋಗಬೇಕು ಅಂದರೆ, ನೀವೆಲ್ಲರೂ ಔಟ್ಸೈಡ್ ಹೋಗಬೇಕು, ಅರ್ಜೆಂಟ್ ಇದೆ ಅನ್ನೋದಾದರೆ ಶುಕ್ರವಾರ ರಾತ್ರಿ ನೀವು ಕಳಸನ ಒಂದು ಸ್ವಲ್ಪ ಮಟ್ಟಿಗೆ ಕೆಂಪಾರತಿಯನ್ನು ಮಾಡಿ ನೀವು ಅಲುಗಾಡಿಸಿ ಬಿಟ್ಬಿಡ್ಬೋದು. ಇಲ್ಲ ನಮಗೆ ನಾವು ಶನಿವಾರ ಮಾಡ್ಕೊಳ್ತೀವಿ ಅಂದರೆ ತುಂಬಾ ಒಳ್ಳೆಯದು. ಶನಿವಾರ ಬೆಳಗ್ಗೆ ನೀವು ಕಳಸವನ್ನು ವಿಸರ್ಜನೆ ಮಾಡಿ ಅದರ ನಂತರದಲ್ಲಿ ನೀವು ದಿನನಿತ್ಯ ಕಳಸ ಇಡ್ಬೋದು. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮ್ಗೆ ಹೇಳಬೇಕು ಅಂತಂದರೆ ಶುಕ್ರವಾರ ಶನಿವಾರಕ್ಕಿಂತ, ಯಾಕಂದರೆ ಶನಿವಾರವೂ ಕೂಡ ನಮಗೆ ಲಕ್ಷ್ಮೀ ವೆಂಕಟೇಶ್ವರನ ವಾರ ಆಗಿರೋದ್ರಿಂದ ಆದಷ್ಟು ಅವತ್ತು ನೀವು ಕಳಸ ತೆಗೆಯದೇ ಇರೋದೇ ಒಳ್ಳೆಯದು. ಶುಕ್ರವಾರ ಶನಿವಾರ ಆಗೇ ಬಿಡಿ.
ಭಾನುವಾರ ಬೆಳಗ್ಗೆ ನೀವು ಈ ಒಂದು ಕಳಸವನ್ನು ವಿಸರ್ಜನೆ ಮಾಡುವುದು ಒಳ್ಳೆಯದು. ವಿಸರ್ಜನೆ ಆದ ನಂತರದಲ್ಲಿ ಕಳಸದಲ್ಲಿರುವಂಥ ನೀರನ್ನು ಆದಷ್ಟು ಮನೆಗೆ ಪ್ರೋಕ್ಷಣೆ ಮಾಡಿ ಉಳಿದಿರುವಂಥ ನೀರನ್ನು ನಿಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡಕ್ಕೆ ಆಗಿರ್ಬೋದು, ಯಾವುದೇ ಒಂದು ಗಿಡಕ್ಕೆ ಆಗಿರ್ಬೋದು ಹಾಕಿ ಹಾಕಿಕೊಳ್ಳಬಹುದು. ಇನ್ನು ಕಾಯಿ ಬಗ್ಗೆ ಹೇಳಿದ್ದೇನೆ, ವಾರ ವಾರನೂ ಬದಲಾಯಿಸ್ಕೋಬೋದು ಅಥವಾ ಅದೇ ಒಂದು ಕಾಯಿಯನ್ನು ತೆಗೆದಿಟ್ಕೊಂಡು ನೀವು ಉಪಯೋಗಿಸ್ಕೋಬೋದು. ಮಾಂಗಲ್ಯವನ್ನು ಅಷ್ಟೇ ತೆಗೆದಿಟ್ಕೊಂಡು ಮಾಂಗಲ್ಯ, ಬಳೆ ಇವೆಲ್ಲವನ್ನು ಕೂಡ ತೆಗೆದಿಟ್ಬಿಟ್ಟು ಪ್ರತಿ ವಾರವೂ ಕೂಡ ನಾವು ಆ ಒಂದು ಅದೇ ವಸ್ತುಗಳನ್ನು ನಾವು ಉಪಯೋಗಿಸ್ಕೊಳ್ತಾ ಬರ್ಬೋದು. ಪ್ರತಿ ವಾರವೂ ಕೂಡ ತಪ್ಪದೇನೆ ಈ ಒಂದು ಸಂಪತ್ ಶುಕ್ರವಾರ ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಹಾಗೆಯೇ ಈಗ ನಾನು ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಕೆಲವೊಬ್ಬರಿಗೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ದೇವ್ರ ಮನೆ ತುಂಬ ಚಿಕ್ಕದಾಗಿರುತ್ತೆ. ಆವಾಗ ನಿಮಗೆ ಏನು ಮಾಡ್ಬೋದು ಅಂತಂದರೆ ಬೇರೆಯೇ ಒಂದು ಕಳಸ ಇಟ್ಟು ನೀವು ಸಂಪತ್ ಶುಕ್ರವಾರ ಪೂಜೆ ಮಾಡೋದಕ್ಕೆ ಆಗದೆ ಹೋದಾಗ ನೀವು ದಿನನಿತ್ಯ ಇಡುವಂಥ ಕಳಸಕ್ಕೆ ನೀವು ಸಂಪತ್ ಗೌರಿ ಅಂತೇಳಿ ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡಿಕೊಂಡು ಭಾನುವಾರ ಬೆಳಿಗ್ಗೆ ಆ ಒಂದು ಕಾಯಿಯನ್ನು ತೆಗೆದಿಟ್ಕೊಂಡು ನೀವು ದಿನನಿತ್ಯ ಏನು ಕಳಸಕ್ಕಿಟ್ಟಿರ್ತೀರೋ ಕಾಯಿಯನ್ನು ಆ ಕಾಯಿಯನ್ನು ಮತ್ತೊಮ್ಮೆ ಪ್ರತಿಷ್ಠಾಪನೆ ಮಾಡಿಕೊಂಡು ನೀವು ಪೂಜೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಅಂದರೆ ಪ್ರತಿ ಶುಕ್ರವಾರ ಮಂಗಳವಾರ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ನೀವು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆಗಳನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ಎಲ್ಲರೂ ಕೂಡ ಈ ಒಂದು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಇನ್ನು ನಾನು ನಿಮಗೆ ಕೆಂಪಾರತಿಯ ಬಗ್ಗೆ ಹೇಳಲೇ ಇಲ್ಲ. ಕೆಂಪಾರತಿ ನಾವು ಶುಕ್ರವಾರ ರಾತ್ರಿ ಊಟಕ್ಕಿಂತ ಮುಂಚೆ ಕೆಂಪಾರತಿಯನ್ನು ಮಾಡಬೇಕು. ಆ ನೀರನ್ನು ಹೊರಗೆ ಚೆಲ್ಲೋದಕ್ಕೆ ಹೋಗಬಾರ್ದು ಶುಕ್ರವಾರ ರಾತ್ರಿಯೇ. ನೀವು ಶನಿವಾರ ಬೆಳಗ್ಗೆ ಆ ನೀರನ್ನು ಯಾವುದಾದ್ರೂ ಒಂದು ಗಿಡದ ಬಳಿ ಹಾಕುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಂಪತ್ ಶುಕ್ರವಾರ ಅಂದರೆ ಶುಕ್ರಗೌರಿ ಪೂಜೆಯ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮತ್ತೊಂದು ವಿಚಾರ, ಈಗ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಪ್ರಿಯವಾದ ಇಷ್ಟವಾದ ವಸ್ತುಗಳು ನಿಮ್ಗೆ ಏನಾದ್ರೂ ನೀವು ಇರುವಂಥ ಊರಿನಲ್ಲಿ ಸಿಗದೆ ಹೋದಾಗ, ನಿಮಗೆ ಆನ್ಲೈನಲ್ಲಿ ಕೂಡ ಸರ್ಚ್ ಮಾಡೋದಕ್ಕೆ ಕಷ್ಟ ಆದಾಗ ನನಗೆ ಖಂಡಿತ ನೀವು ಮೆಸೇಜ್ ಮಾಡಿ. ನಾನು ಆದಷ್ಟು ನಾನು ಆನ್ಲೈನಲ್ಲಿ ಎಲ್ಲಿ ಬೆಸ್ಟ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಅಂತೇಳಿ ಸರ್ಚ್ ಮಾಡಿ ನಾನು ನಿಮಗೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೇನೆ. ನೀವು ಅಲ್ಲಿ ಅದನ್ನು ಬೈ ಮಾಡ್ಬೋದು. Thank you.